ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ 10ನೇ ತರಗತಿಯ ಕೆಮ್ಮನೆ ಮೀಸೆವೊತ್ತನೇ ಪದ್ಯಪಾಠದ ಭಾಷಾ ಚಟುವಟಿಕೆಯಲ್ಲಿ ಬರುವ ಸಂಧಿ, samasa, ಅಲಂಕಾರ, ಛಂದಸ್ಸುಗಳನ್ನು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಮೊದಲನೆಯ ಮುಖ್ಯ ಪ್ರಶ್ನೆಯನ್ನು ಗಮನಿಸಿ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಮೊದಲನೇ ಪದ ಯಾವುದಿದೆ? ವಲ್ಕಲಾವೃತ. ಪದವನ್ನು ಬಿಡಿಸೋದು ಹೇಗೆ? ಅದನ್ನು ವಲ್ಕಲ ಪ್ಲಸ್ ಆವೃತ. ಇದು ಯಾವ ಸಂಧಿ? ಇದು ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಹಾಗಂದ್ರೆ ಏನು ಅಂದರೆ, ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಅಕ್ಷರಗಳು ಒಂದರ ಮುಂದೆ ಒಂದು ಬಂದಾಗ ಅದೇ ವರ್ಗದ ಅಥವಾ ಅದೇ ಜಾತಿಯ ದೀರ್ಘಾಕ್ಷರ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಪೂರ್ವ ಪದದ ಕೊನೆಯಲ್ಲಿ ಅಕಾರ ಇದೆ, ಉತ್ತರ ಪದದ ಆದಿಯಲ್ಲಿ ಆಕಾರ ಇದೆ. ಆ ಆಕಾರಗಳಿಗೆ ಆಕಾರವೇ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ. ಎರಡನೇದು ಯಾವುದಿದೆ? ದ್ರವ್ಯಾರ್ಥಿ. ದ್ರವ್ಯ ಪ್ಲಸ್ ಅರ್ಥಿ. ಇಲ್ಲೂ ಕೂಡ ನೋಡಿ, ಇಲ್ಲಿ ಪೂರ್ವ ಪದದ ಕೊನೆಯ ಸ್ವರ ಆ ಇದೆ, ಉತ್ತರ ಪದದ ಮೊದಲ ಅಕ್ಷರ ಆ ಇದೆ. ಅ ಆಕಾರಗಳಿಗೆ ಆಕಾರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ. ನಿಮ್ಮ ರಸ, ನಿಮ್ಮ ಪ್ಲಸ್ ಅರಸ. ನಿಮ್ಮ ಅಂದಾಗ ಅಲ್ಲಿ ಕೊನೆಯಲ್ಲಿ ಆ ಸ್ವರ ಇದೆ, ಅದು ಲೋಪ ಆಗಿದೆ. ಹಾಗಾಗಿ ಇದು ಲೋಪ ಸಂಧಿ. ಮದೋನ್ಮತ್ತ. ಮದೋನ್ಮತ್ತ ಅಂತ ಏನಿದೆ ಪದವನ್ನು ಬಿಡಿಸಿ, ಮದ ಪ್ಲಸ್ ಉನ್ಮತ್ತ. ಇದು ಯಾವ ಸಂಧಿ? ಇದು ಗುಣಸಂಧಿ. ಗುಣಸಂಧಿ ಹಾಗಂದ್ರೆ ಏನು? ಗುಣಸಂಧಿಯ ನಿಯಮ ಏನು? ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಉತ್ತರ ಪದದ ಆದಿಯಲ್ಲಿ ಇ ಈಕಾರಗಳು ಪರವಾದರೆ ಅಲ್ಲಿ ಯಾವುದು ಆದೇಶವಾಗಿ ಬರುತ್ತೆ? ಏಕಾರ ಆದೇಶವಾಗಿ ಬರುತ್ತೆ. ಪೂರ್ವ ಪದದ ಆಕಾರಗಳಿಗೆ ಉ ಊಕಾರಗಳು ಪರವಾದರೆ ಅಲ್ಲಿ ಓಕಾರ ಆದೇಶವಾಗಿ ಬರುತ್ತೆ. ಪೂರ್ವ ಪದದ ಆಕಾರಗಳಿಗೆ ಉತ್ತರದ ಆದಿಯಲ್ಲಿ ಋಕಾರ ಬಂದರೆ ಅದು ಅರ್ಕಾರ ಆಗುತ್ತೆ. ಇದು ಗುಣಸಂಧಿಯ ನಿಯಮ. ಹಾಗಾಗಿ ಇಲ್ಲಿ ಅಕಾರಕ್ಕೆ ಉಕಾರ ಬಂದು ಓಕಾರ ಆದೇಶವಾಗಿದೆ. ಹಾಗಾಗಿ ಇದು ಗುಣಸಂಧಿ. ಕಳ್ಗುಡಿ, ಕಳ್ ಪ್ಲಸ್ ಕುಡಿ, ಕಳ್ಗುಡಿ. ಇಲ್ಲಿ ಉತ್ತರ ಪದದ ಆದಿಯಲ್ಲಿ ಕಕಾರಕ್ಕೆ ಬದಲಾಗಿ ಗಕಾರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಯಾವ ಸಂಧಿ? ಇದು ಆದೇಶ ಸಂಧಿ. ನೀವೊಂದ್ಸಲ ಬಿಡಿಸ್ಬಿಟ್ಟು ಸಂಧಿಯ ಹೆಸರನ್ನು ಹೇಳ್ಕೊಂಡೋಗಿ.
ವಲ್ಕಲಾವೃತ, ವಲ್ಕಲ ಪ್ಲಸ್ ಆವೃತ, ಸವರ್ಣ ದೀರ್ಘ ಸಂಧಿ. ದ್ರವ್ಯಾರ್ಥಿ, ದ್ರವ್ಯ ಪ್ಲಸ್ ಅರ್ಥಿ, ಸವರ್ಣ ದೀರ್ಘ ಸಂಧಿ. ನಿಮ್ಮ ರಸ, ನಿಮ್ಮ ಪ್ಲಸ್ ಅರಸ, ಲೋಪ ಸಂಧಿ. ಮದೋನ್ಮತ್ತ, ಮದ ಪ್ಲಸ್ ಉನ್ಮತ್ತ, ಗುಣಸಂಧಿ. ಕಳ್ಗುಡಿ, ಕಳ್ ಪ್ಲಸ್ ಕುಡಿ, ಆದೇಶ ಸಂಧಿ. ಎರಡನೆಯ ಮುಖ್ಯ ಪ್ರಶ್ನೆ ಏನಿದೆ? ಕೊಟ್ಟಿರುವ ಪದಗಳನ್ನು ವಿಗ್ರಹವಾಕ್ಯ ಮಾಡಿ samasa ಹೆಸರಿಸಿ. ನಿಮಗೆ ಈಗಾಗಲೇ ವಿಗ್ರಹವಾಕ್ಯ ಅಂದರೆ ಏನು ಅಂತ ಗೊತ್ತಿದೆ. ಅದರ ನಿಯಮಗಳನ್ನು ತಿಳ್ಕೊಂಡು ಸಮಾಸದ ಹೆಸರನ್ನು ಬರಿಬೇಕು. ನಾಣಿಲಿ, ನಾಣಿಲಿ ಪದವನ್ನು ಬಿಡಿಸಿ ಹೇಗೆ ಬಿಡಿಸ್ತೀರಾ? ನಾಣ್ ಪ್ಲಸ್ ಇಲ್ಲದವನು ಅವನೋ ಅವನು, ಹಾಗಂದರೆ ನಾಚಿಕೆ ಇಲ್ಲದವ. ಇದು ಯಾವ samasa? ಬಹುರ್ವಿಹಿ samasa. ಬಹುರ್ವೀಹಿ ಸಮಾಸದ ಲಕ್ಷಣ ನಿಮಗೆ ಗೊತ್ತಿದೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಸಮಾಸವಾಗುವಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಏನಂತ ಕರಿತೀವಿ? ಬಹುರ್ವಿಹಿ samasa ಅಂತ ಹೇಳಿ ಕರಿತೀವಿ. ಹಾಗಾಗಿ ಇಲ್ಲಿ ನಾಣಿಲಿ ಎನ್ನುವಂಥದ್ದು ಬಹುರ್ವಿಹಿ samasa. ಎರಡನೇ ಪದ ಯಾವುದಿದೆ? ದಿವ್ಯ ಶರಾಳಿ, ದಿವ್ಯವಾದ ಪ್ಲಸ್ ಶರಾಳಿ, ಕರ್ಮಧಾರೆಯ samasa. ಪೂರ್ವೋತ್ತರ ಪದಗಳು ಏನಾಗಿರ್ತವೆ? ವಿಶೇಷ್ಯ ವಿಶೇಷಣದಿಂದ ಕೂಡಿರುತ್ತವೆ. ಇಲ್ಲಿ ಪೂರ್ವಪದ ಯಾವುದಿದೆ? ದಿವ್ಯವಾದ ಅಂದರೆ ಶರಾಳಿಯ ವಿಶೇಷತೆಯನ್ನು ತಿಳಿಸ್ತಾ ಇದೆ. ಹಾಗಾಗಿ ಇದು ಕರ್ಮಧಾರೆಯ samasa. ಮಹೀಪತಿ, ಮಹಿಗೆ ಪತಿಯಾದವನು ಆವನೋ ಅವನು. ಮಹಿ ಅಂದ್ರೇನು ಇಲ್ಲಿ? ಭೂಮಿ, ರಾಜ. ಮಹಿಗೆ ಪತಿಯಾದವನು ಆವನೋ ಅವನು, ರಾಜ. ಹಾಗಾಗಿ ಇದು ಬಹುರ್ವಿಹಿ samasa. ಕಳ್ಗುಡಿದ, ಕಳ್ಳನ್ನು ಪ್ಲಸ್ ಕುಡಿದ, ಯಾವ samasa ಇದು? ಕ್ರಿಯಾ samasa. ಪೂರ್ವಪದ ನಾಮಪದ, ಉತ್ತರ ಪದ ಕ್ರಿಯಾಪದ ಆಗಿದೆ. ಹಾಗಾಗಿ ಇದು ಕ್ರಿಯಾ samasa. ನೀವೊಮ್ಮೆ ಹೇಳಿ ನೋಡೋಣ. ನಾಣಿಲಿ, ನಾಣ್ ಪ್ಲಸ್ ಇಲ್ಲದವನು ಆವನೋ ಅವನು, ಅಂದರೆ ನಾಚಿಕೆ ಇಲ್ಲದವ, ಬಹುರ್ವೀಹಿ samasa. ದಿವ್ಯ ಶರಾಳಿ, ದಿವ್ಯವಾದ ಪ್ಲಸ್ ಶರಾಳಿ, ಕರ್ಮಧಾರೆಯ samasa. ಮಹೀಪತಿ, ಮಹಿಗೆ ಪತಿಯಾದವನು ಆವನೋ ಅವನು, ಅಂದರೆ ರಾಜ, ಬಹುರ್ವೀಹಿ samasa. ಕಳ್ಗುಡಿದ, ಕಳ್ಳನ್ನು ಪ್ಲಸ್ ಕುಡಿದ, ಯಾವ samasa ಇದು? ಕ್ರಿಯಾ samasa. ಮೇನನ್ನು ನೋಡಿ, ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ. ಇಲ್ಲಿ ಒಂದು ವಾಕ್ಯ ಇದೆ. ಯಾವ ವಾಕ್ಯ ಅದು? ನೊಳವಿಂಗೆ ಕುಪ್ಪೆ ವರಮೆಂಬವೋಲ್ ಆಂಬರಮುಂಟೆ ನಿನ್ನದೊಂದಳವು. ನೊಳವಿಂಗೆ ಕುಪ್ಪೆ ವರಮೆಂಬವೋಲ್ ಅಂಬರಮುಂಟೆ ನಿನ್ನದೊಂದಳವು.
ಇದು ಯಾವ ಅಲಂಕಾರ? ಒಲ್ ಅಂತ ಇದೆ ನೋಡಿ. ಹಾಗಾಗಿ ಒಲ್ ಅಂತ ಇದ್ದರೆ ಹಾಗೆ ಅಂತ ಹೋಲಿಕೆ ಮಾಡಿದ್ದಾರೆ ಅಂತ. ಹೋಲಿಕೆ ಮಾಡಿದರೆ ಯಾವ ಅಲಂಕಾರ ಬರುತ್ತೆ? ಉಪಮಾಲಂಕಾರ. ಇದು ಯಾವ ಅಲಂಕಾರ? ಇದು ಉಪಮಾಲಂಕಾರ. ಉಪಮಾಲಂಕಾರದ ಲಕ್ಷಣ ಏನು? ಎರಡು ವಸ್ತುಗಳಿಗಿರುವಂತಹ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದನ್ನು ಉಪಮಾಲಂಕಾರ ಅಂತ ಹೇಳಿ ಕರಿತೀವಿ. ಯಾವ ಎರಡು ವಸ್ತುಗಳು? ಉಪಮೇಯ ಮತ್ತು ಉಪಮಾನ. ಇವುಗಳಿಗಿರುವಂತಹ ಹೋಲಿಕೆಗಳನ್ನು ವರ್ಣಿಸಿದರೆ, ಪರಸ್ಪರ ಇರುವಂತಹ ಹೋಲಿಕೆಯನ್ನು ಹೇಳಿದ್ರೆ ಅದನ್ನು ಉಪಮಾಲಂಕಾರ ಅಂತ ಹೇಳಿ ಕರಿತೀವಿ. ಉಪಮೇಯ ಯಾವುದು ಇಲ್ಲಿ? ಅಂಬರಮು ಉಂಟೆ ನಿನ್ನದೊಂದಳವು, ಅಂದರೆ ದ್ರುಪದನ ಯೋಗ್ಯತೆ. ಉಪಮಾನ ಯಾವುದು? ಯಾರಿಗೆ ಹೋಲಿಸಿದರೆ ಅವನ ಯೋಗ್ಯತೆಯನ್ನು? ನೊಳವಿಂಗೆ ಕುಪ್ಪೆ ವರಂ, ತಿಪ್ಪೆಯೇ ನೊಣಕ್ಕೆ ತಿಪ್ಪೆಯೇ ಶ್ರೇಷ್ಠ ಅನ್ನುವ ಹಾಗೆ ನೊಣದ ತಿಪ್ಪೆಯಲ್ಲಿರುವಂತಹ ನೊಣಕ್ಕೆ ಅದನ್ನು ಅವನ ಯೋಗ್ಯತೆಯನ್ನು ಹೇಳಿದ್ದಾರೆ. ದ್ರುಪದನ ಯೋಗ್ಯತೆಯನ್ನು ತಿಪ್ಪೆಯಲ್ಲಿರುವಂತಹ ನೊಣಕ್ಕೆ ಹೋಲಿಸಿದ್ದಾರೆ. ಉಪಮಾವಾಚಕ ಪದ ಯಾವುದದು? ಎಂಬ ಓಲ್. ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ. ಸಮನ್ವಯ ಏನಿದೆ ಇಲ್ಲಿ? ಉಪಮೇಯವಾದಂತಹ ಅಂಬರಮುಂಟೆ ನಿನ್ನದೊಂದಳವು ಅಂದರೆ ದ್ರುಪದನ ಯೋಗ್ಯತೆಯನ್ನು, ಉಪಮಾನವಾದ ನೊಳವಿಂಗೆ ಕುಪ್ಪೆವರಂ ಎಂಬ ಗಾದೆಯ ಮಾತಿಗೆ ಪರಸ್ಪರ ಹೋಲಿಸಿ ವರ್ಣಿಸಿದರೆ ಹಾಗಾಗಿ ಇದು ಉಪಮಾಲಂಕಾರ ಆಗಿದೆ. ನಾಲ್ಕನೇ ಮೇನ್ ನೋಡಿ, ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲಿ ಏನು ಮಾಡಿದ್ದಾರೆ? ಎರಡು ಸಾಲು ಪದ್ಯವನ್ನು ಕೊಟ್ಟಿದ್ದಾರೆ. ಅಂತೆಂಬ ನಾರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬ ನೇಂ ಪಾರ್ವನೇ ಪೇ. ಎರಡು ಸಾಲು ಪದ್ಯ ಕೊಟ್ಟಿದ್ದಾರೆ ಅಂದ ತಕ್ಷಣ ಏನು ಮಾಡಬೇಕು ನಾವು? ಲಘು ಗುರುಗಳನ್ನು ಮೊದಲು ಗುರುತಿಸ್ಬೇಕು. ಮೊದಲನೇ ಸಾಲಿನಲ್ಲಿ ಲಘು ಗುರುವನ್ನು ಗುರುತಿಸಿದ್ದೀನಿ ನೋಡಿ. ಹಾಗೇನೆ ಅಮ್ ಅನ್ನುವಂಥದ್ದು ಗುರು, ತೆಮ್ ಅನ್ನುವಂಥದ್ದು ಗುರು. ಯಾಕೆ ಅಂತ ನಿಮಗೆ ಗೊತ್ತಾಗಿದೆ, ಅನುಸ್ವಾರ ಇದೆ. ಬಾ ಅನ್ನೋದು ಲಘು, ನಾ ದೀರ್ಘಾಕ್ಷರ ಗುರು, ಗೆ ಲಘು, ಪಿ ಲಘು, ರಿ ಲಘು, ದುಮ್ ಅನ್ನುವಂಥದ್ದು ಗುರು. ಎರಡನೇ ಸಾಲು ನೋಡಿ, ಬ್ರಾ ದೀರ್ಘಾಕ್ಷರ ಇದೆ ಗುರು, ತು ಲಘು, ದ ಲಘು, ಲೇ ಗುರು, ದ್ರೋ ಗುರು, ಣ ಲಘು, ನೆಂ ಗುರು, ಬ ಲಘು, ನೇ ಗುರು, ಪ ಗುರು, ವ ಲಘು, ನೇ ಲಘು, ಪೇ ಗುರು. ಈಗ ಲಘು ಗುರು ಗುರುತಿಸಿರೋದು ಗೊತ್ತಾಗಿದೆ ನಿಮಗೆ. ಎಷ್ಟೆಷ್ಟು ಮಾತ್ರೆಗಳಾಗಿ ವಿಭಾಗ ಮಾಡಿದೆ ಇಲ್ಲಿ? 4 4 ಮಾತ್ರೆಗಳ ಹಾಗೆ ವಿಭಾಗ ಮಾಡಿದ್ದೀನಿ. ಆಗ ಎಷ್ಟು ಮಾತ್ರೆ ಬಂದಿದೆ? 12 ಮಾತ್ರೆ ಬಂದಿದೆ. 12 ಮಾತ್ರೆ ಮೊದಲನೇ ಸಾಲಿನಲ್ಲಿದೆ, ಎರಡನೇ ಸಾಲಿನಲ್ಲಿ 20 ಮಾತ್ರೆ ಇದೆ. 4 ಮಾತ್ರೆಯ 5 ಗಣಗಳಿದೆ ಎರಡನೇ ಸಾಲಿನಲ್ಲಿ. ಹಾಗಾಗಿ ಇದು ಯಾವ ಛಂದಸ್ಸಿಗೆ ಸೇರುತ್ತೆ? ಕಂದ ಪದ್ಯಕ್ಕೆ ಸೇರುತ್ತೆ. ಎರಡು ಸಾಲು ಪದ್ಯ ಇದೆ ಅಂದ ತಕ್ಷಣ ಮೊದಲನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಬಂದಿದೆ, ಒಟ್ಟು 12 ಮಾತ್ರೆಗಳಿದೆ. ಎರಡನೆಯ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿದೆ, ಒಟ್ಟು 20 ಮಾತ್ರೆಗಳಿದೆ. ಇದು ಮಾತ್ರಾಗಣಕ್ಕೆ ಸೇರಿದ್ದು ಕಂದ ಪದ್ಯದಿಂದ ರಚನೆ ಆಗಿದೆ. ಒಂದು ಸಾಲಿನ ಒಂದು ಪದ್ಯ ಇದೆ ನೋಡಿ ಇಲ್ಲಿ. ಅದಕ್ಕೆ ಮೊದಲು ಒಂದು ಸಾಲು ಕೊಟ್ಟಿದ್ದಾರೆ ಅಂದ ತಕ್ಷಣ ನಾವೇನು ಮಾಡಬೇಕು? 3 3 ಅಕ್ಷರಗಳಿಗೆ ವಿಭಾಗವನ್ನು ಮಾಡಬೇಕು. ಇದು ಅಕ್ಷರಗಣ, ಅಕ್ಷರ ಛಂದಸ್ಸಿಗೆ ಸೇರುವಂಥದ್ದು. ಹಾಗಾಗಿ ಮೊದಲು ನಾವೇನು ಮಾಡಬೇಕು? 3 3 ಅಕ್ಷರಗಳಿಗೆ ವಿಭಾಗವನ್ನು ಮಾಡಬೇಕು. ಮಾಡಾದ್ಮೇಲೆ ಏನು ಮಾಡಬೇಕು? ಲಘು ಗುರುಗಳನ್ನು ಗುರುತಿಸ್ಬೇಕು. ನೋಡಿಲಿ, ಖ ಲಘು, ಲ ಲಘು, ನೋ ಲಘು, ಳ ಲಘು, ವಿ ಗುರು, ಗೆ ಲಘು, ಕು ಗುರು, ಪ ಲಘು, ವ ಲಘು, ರ ಲಘು, ಮೇ ಅನುಸ್ವಾರ ಇದೆ ಗುರು, ಬ ಲಘು, ಓ ಲಘು, ಲ ಅನ್ನೋದು ಗುರು, ಬ ಲಘು, ರ ಲಘು, ಮು ಗುರು, ಟೆ ಲಘು, ನಿ ಗುರು. ಯಾಕೆ? ಒತ್ತಕ್ಷರದ ಹಿಂದಿನ ಅಕ್ಷರ. ನಾ ಲಘು, ದೋ ಅನ್ನುವಂಥದ್ದು ಗುರು. ಈಗ ನಾವು ಲಘು ಗುರುವನ್ನು ಗುರುತಿಸಾಯಿತು. ಈಗ ಇದು ಯಾವ ವೃತ್ತಕ್ಕೆ ಸೇರಿದೆ ಅನ್ನುವಂಥದ್ದು ಗೊತ್ತಾಗಬೇಕಾದ್ರೆ ನಾವೇನು ಮಾಡಬೇಕು? ಮೊದಲು ಈಗ ಯಾವ್ಯಾವ ಗಣಗಳು ಬರುತ್ತೆ ಅಂತ ನೋಡಬೇಕು. ಅದಕ್ಕೆ ಯಮತ ರಾಜ ಭಾನ ಸಲಗಮ್ ಹಾಕಿದ್ದೀನಿ ನೋಡಿ. ಅದರಲ್ಲಿ ಮೊದಲು 3 ಲಘುಗಳಿದೆ. 3 ಲಘುಗಳು ಬಂದ ತಕ್ಷಣ ಇಲ್ಲಿ 3 ಲಘು ಎಲ್ಲಿದೆ ನೋಡ್ಕೊಳ್ಳಿ. ಅಲ್ಲಿ ಮೊದಲನೇ ಅಕ್ಷರ ಯಾವುದಿದೆ? ನಾ ಇದೆ. ಹಾಗಾಗಿ ಇದು ನಗಣ. ಎರಡನೇದು ಯಾವ ಗಣ ಬರುತ್ತೆ ನೋಡಿ ಇಲ್ಲಿ? ಜಗಣ. ಮೂರನೇದು ಭಗಣ, 4 ಜಗಣ, ಐದನೇದು ಜಗಣ, ಆರನೇದು ಜಗಣ, ಏಳನೇದು ರಗಣ. ಇಲ್ಲಿ ಯಾವ್ಯಾವ ಗಣಗಳು ಬಂತು? ನಜ ಭಜ ಜಜರ. ನಜ ಭಜ ಜಜರ ಗಣಗಳು ಬಂದಿದೆ ಅಂದರೆ ಇದು ಯಾವ ವೃತ್ತಕ್ಕೆ ಸೇರುತ್ತೆ? ಚಂಪಕಮಾಲ ವೃತ್ತಕ್ಕೆ ಸೇರುತ್ತೆ. ನಜ ಭಜ ಜಜರ ಗಣಗಳು ಯಾವ ವೃತ್ತಕ್ಕೆ ಬರುತ್ತೆ? ಚಂಪಕಮಾಲ ವೃತ್ತಕ್ಕೆ ಬರುತ್ತೆ.
ನೆಕ್ಸ್ಟು ಇಲ್ಲಿ ಕಂಠಪಾಠ ಪದ್ಯ ಮೊದಲನೇದು ನೋಡ್ಕೊಳ್ಳಿ. ಅಂತೆಂಬನಾರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬನೇಂ ಪಾರ್ವನೇ ಪೇಳೆಂತೆನಗೆ ಕೆಳೆಯನೇ ನೂಂಕಂತಪ್ಪನ ನರಿಯನೆಂದು ಸಭೆಯೊಳ್ ನುಡಿದಂ. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ. ಅಂತೆಂಬನಾರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬನೇಂ ಪಾರ್ವನೇ ಪೇಳೆಂತೆನಗೆ ಕೆಳೆಯನೇ ನೂಂಕಂತಪ್ಪನ ನರಿಯನೆಂದು ಸಭೆಯೊಳ್ ನುಡಿದಂ. ಇದುವರೆಗೂ ನಾನು ಹೇಳಿರುವಂತಹ ಭಾಷಾ ಚಟುವಟಿಕೆ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡಿ. ಧನ್ಯವಾದಗಳು.